ನಮಸ್ಕಾರ, ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮೂಲರಿಗೆ ನಮಸ್ಕರಿಸುತ್ತಾ, ಶಾಂತ ಚಿತ್ತರಾಗಿ ಯೋಚಿಸಿ, ಶಾಂತ ರೀತಿಯಲ್ಲಿ ವರ್ತಿಸಿ, ಹಾಗೆ ಮಾಡಿದರೆ ನಮ್ಮ ಜೀವನ ಶಾಂತಯುತವಾಗಿ ನಡೆಯುತ್ತದೆ. ಪ್ರಸನ್ನ ಚಿತ್ತರಾಗಿ ಸಂತಸವನ್ನ ಇತರರಿಗೆ ಹಂಚಿ, ಆಗ ನಿಮ್ಮ ಜೀವನವು ಸಂತಸವಾಗುತ್ತದೆ. ಹದಿನೆಂಟುನೂರ ತೊಂಬತ್ತ ಮೂರರಲ್ಲಿ ಸ್ವತಂತ್ರ ಅಪೂರ್ವದಿಂದ ಪ್ರಾರಂಭವಾದ ಈ ಮರಾಠ ವಿದ್ಯಾ ಪ್ರಸಾರಕ ಮಂಡಳ ಅಂದಿನಿಂದ ಇಂದಿನವರೆಗೆ ಧಾರವಾಡದಲ್ಲಿ ಶಿಕ್ಷಣವನ್ನ ನೀಡ್ತಾ ಬಂದಿದೆ. ಶಿಕ್ಷಣದ ಕಾಶಿ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಧಾರವಾಡ, ಈ ಧಾರವಾಡದಲ್ಲಿ ತನ್ನದೇ ಇರತಕ್ಕಂತಹ ಇತರೆ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಮರಾಠ ವಿದ್ಯಾ ಪ್ರಸಾರಕ ಮಂಡಳವು ಕೂಡ ಒಂದು. ಆದರೆ ಮರಾಠ ವಿದ್ಯಾ ಪ್ರಸಾರಕ ಮಂಡಳ ಹದಿನೆಂಟುನೂರ ತೊಂಬತ್ತ ಮೂರರಲ್ಲಿ ಸ್ಥಾಪನೆಯಾಯಿತು. ಈಗದು ನೂರ ಮೂವತ್ತು ವರ್ಷಗಳನ್ನು ಗತಿಸಿತು. ಅದಾದ ನಂತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಪ್ರೌಢಶಾಲೆ, ಬಾಲಕ ಪ್ರೌಢಶಾಲೆ ಅದು ಈಗ ಎಪ್ಪತ್ತು ವರ್ಷಗಳನ್ನು ಗತಿಸಿತು. ಅದಾದ ನಂತರ ಎರಡ್ ಸಾವಿರದ ಒಂದರಲ್ಲಿ ಪ್ರಾಥಮಿಕ ಶಾಲೆ ಅದು ಈಗ ಇಪ್ಪತ್ತೆರಡು ವರ್ಷವನ್ನು ಗತಿಸಿತು. ಅದಾದ ನಂತರ ಎರಡ್ ಸಾವಿರದ ಐದರಲ್ಲಿ ಪದವಿ ಪೂರ್ವ ಮಹಾವಿದ್ಯಾಲಯ ಅದು ಹದಿನೆಂಟು ವರ್ಷವಾಯಿತು. ಅದಾದ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಪದವಿ ಮಹಾವಿದ್ಯಾಲಯ ಅದು ಈಗ ಹತ್ತು ವರ್ಷವಾಯಿತು. ಅದಾದ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಶಾಹು ಮಹಾರಾಜ್ ಇಂಗ್ಲಿಷ್ ಮಾಧ್ಯಮಿಕ ಶಾಲೆ ಅದು ಈಗ ಏಳು ವರ್ಷವಾಯಿತು. ಹೀಗೆ ಸಂಸ್ಥೆ ಆ ಹೆಸರಿನಲ್ಲಿ ಮರಾಠ ವಿದ್ಯಾ ವಿದ್ಯೆಯನ್ನೇ ಕೊಡ್ತಕ್ಕಂಥ ಮೂಲ ಉದ್ದೇಶವನ್ನ ಇಟ್ಟುಕೊಂಡು ಹಿಂದಿನ ಹಿರಿಯರು ಅವತ್ತು ಆ ಹೆಸರನ್ನ ಸೃಷ್ಟಿ ಮಾಡಿ ಹೆಸರನ್ನ ಇಟ್ಟಿರ್ತಕ್ಕಂಥವ್ರು. ಈ ವರ್ಷ ನಮ್ಮ ಪದವಿ ಮಹಾವಿದ್ಯಾಲಯ ಹತ್ತು ವರ್ಷಗಳನ್ನ ಗತಿಸಿದ ಜೊತೆಗೇನು ಕೂಡ ವಿಶೇಷವಾಗಿ ಈ ವರ್ಷ ಬಿಎ ಪ್ರಥಮ ವರ್ಷದಲ್ಲಿ ಎರಡು ನೂರ ಹದಿನೈದು ವಿದ್ಯಾರ್ಥಿಗಳು, ಬಿಕಾಂ ಪ್ರಥಮ ವರ್ಷದಲ್ಲಿ ಎಪ್ಪತ್ತೊಂದು ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳ ಎರಡು ನೂರ ಎಂಬತ್ತಾರು ವಿದ್ಯಾರ್ಥಿಗಳು ಪ್ರವೇಶವನ್ನ ಪಡೆದಿದ್ದು, ಒಟ್ಟು ಬಿಎ ನಾಲ್ಕುನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು, ಬಿಕಾಂ ಒಂದು ನೂರ ಮೂವತ್ತೇಳು ವಿದ್ಯಾರ್ಥಿಗಳು, ಒಟ್ಟು ಐದುನೂರ ಐವತ್ತಾರು ವಿದ್ಯಾರ್ಥಿಗಳು ನಮ್ಮ ಪದವಿ ಮಹಾವಿದ್ಯಾಲಯದಲ್ಲಿ ಅಧ್ಯಯನ ಮಾಡುತ್ತಿದ್ದರು. ಇದರ ಜೊತೆಗೆ ಆ ಅಧ್ಯಯನದ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯ ಏನು ಅಂತ ಹೇಳಿದ್ರೆ, ಶಿಕ್ಷಣದ ಕ್ಷೇತ್ರದಲ್ಲಿ ಕೂಡ ವಿದ್ಯಾರ್ಥಿಗಳು ಬಿಕಾಂ ವಿಭಾಗದಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಒಟ್ಟಾರೆ ಪ್ರತಿಶತ ತೊಂಬತ್ತೆಂಟರಷ್ಟು ಪ್ರತಿಶತ ಮಾಡಿರ್ತಕ್ಕಂಥದ್ದು, ಬಿಎ ವಿಭಾಗದಲ್ಲಿ ತೊಂಬತ್ತಾರರಷ್ಟು ಒಟ್ಟಾರೆ ಫಲಿತಾಂಶವನ್ನು ಮಾಡಿರ್ತಕ್ಕಂಥದ್ದು. ಅನೇಕ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಬಿಎ ವಿಭಾಗದಲ್ಲಿ ಕೂಡ ವಿದ್ಯಾ ಬೆಟಗೇರಿಯವರು, ನೈನಾ ಜಟ್ಟಿಯವರು, ಹೀನಾ ಕಾಸರ್ ಅವರು, ಬಿಕಾಂನಲ್ಲಿ ದೀಪಾ ಅವರು, ಕಾವೇರಿ ಇಂಗೋಲಿ ಅವರು, ವೀರೇಶ್ ಗದಗದವರು ಕೂಡ ಈ ಒಂದು ಒಳ್ಳೆಯ ಫಲಿತಾಂಶವನ್ನ ಮಾಡಿ ಒಟ್ಟಾರೆ ಆರು ಸೆಮಿಸ್ಟರ್ ಫಲಿತಾಂಶವನ್ನ ತಂದಾಗ ಎಂಬತ್ತೆಂಟರಷ್ಟು ಫಲಿತಾಂಶವನ್ನ ಮಾಡಿ ವಿದ್ಯಾರ್ಥಿಗಳು ಸಂಸ್ಥೆಗೆ ಕೀರ್ತಿಯನ್ನ ತಂದಿರ್ತಕ್ಕಂಥವರು. ಅದರ ಜೊತೆಗೆ ಕೂಡ ಇನ್ನೂ ವಿಶೇಷ ಅಂತ ಹೇಳಿದ್ರೆ, ನಾವು ಕ್ರೀಡೆಯಲ್ಲಿ ಕೂಡ ಏನೂ ಕಡಿಮೆ ಇಲ್ಲ. ನಮ್ಮ ಕಾಲೇಜಿನ ಕ್ರೀಡಾ ಸಾಧನೆಯಲ್ಲಿ ಇದುವರೆಗೆ ಕೂಡ ನಮ್ಮ ಕಾಲೇಜಿನಲ್ಲಿ ಸಂಸ್ಥೆಯ ಹತ್ತು ವರ್ಷವಾಯಿತು ಪ್ರಾರಂಭವಾಗಿ. ಈ ಹತ್ತು ವರ್ಷದಲ್ಲಿ ಮೂವತ್ತೈದು ಯೂನಿವರ್ಸಿಟಿ ಬಿರುದುಗಳನ್ನು ಪಡ್ಕೊಂಡಿದ್ದೀವಿ. ಅದು ಯಾವ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ, ಕಬಡ್ಡಿಯಲ್ಲಿ, ಅಥ್ಲೆಟಿಕ್ಸ್ ಅಲ್ಲಿ ಮತ್ತು ವೇಟ್ ಲಿಫ್ಟಿಂಗ್ ಅಲ್ಲಿ, ಹಾಕಿಯಲ್ಲಿ, ಈ ಎಲ್ಲ ಕಾರ್ಯದಲ್ಲಿ ಕೂಡ ನಾವು ಯೂನಿವರ್ಸಿಟಿ ಬಿರುದುಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಅದು ಈ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೂಡ ಗುರುಗಾಟ ಓಟದ ಸ್ಪರ್ಧೆಯಲ್ಲಿ ಕೆಸಿಡಿ ಮೈದಾನದಲ್ಲಿ ನಡೀತಕ್ಕಂತಹ ಸ್ಪರ್ಧೆಯಲ್ಲಿ ಹತ್ತು ಕಿಲೋಮೀಟರ್ ಗುರುಗಾಟ ಓಟದ ಸ್ಪರ್ಧೆಯಲ್ಲಿ ಪ್ರತಾಪ ಚಲವಾದಿಯವರು ಮತ್ತು ಮುತ್ತುರಾಜಿ ಹುಬ್ಳಿಯವರು ಕೂಡ ಯೂನಿವರ್ಸಿಟಿ ಬಿರುಗಳಾಗಿ ಈ ವರ್ಷದಲ್ಲಿ ಕೂಡ ನಾವು ಹಾಕಿಯನ್ನು ತಂದಿರತಕ್ಕಂಥದ್ದು. ವಿಶೇಷವಾಗಿ ಮುತ್ತುರಾಜ್ ಅವರು ಮತ್ತು ಪ್ರತಾಪ್ ಚಲವಾದಿ ಪ್ರತಾಪ್ ಚಲವಾದಿ ಅವರು ಈ ವರ್ಷ ಎರಡನೇ ವರ್ಷ, ಪ್ರತಿ ವರ್ಷ ಹೋದ ವರ್ಷ ಕೂಡ ಗುರುಗಾಟ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಬಂದು ಅಥ್ಲೆಟಿಕ್ಸ್ ಈ ನಾಳೆ ಹದಿನಾರರಿಂದ ಕರ್ನಾಟಕ ವಿಶ್ವವಿದ್ಯಾಲಯದ ಒಟ್ಟು ಅಥ್ಲೆಟಿಕ್ಸ್ ಇದ್ದಾವೆ, ಅಲ್ಲಿಯೂ ಕೂಡ ನಮ್ಮ ಇಪ್ಪತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಎರಡು ವರ್ಷ ನಾವು ರನ್ನರ್ಸ್ ಅಪ್ ಆಗಿದ್ದೇವೆ ಅಥ್ಲೆಟಿಕ್ಸ್ ಅಲ್ಲಿ. ಕಬಡ್ಡಿಯಲ್ಲಿ ಕೂಡ ಎರಡು ವರ್ಷ ಕಬಡ್ಡಿಯಲ್ಲಿ ಚಾಂಪಿಯನ್ಶಿಪ್ ಅನ್ನು ಪಡ್ಕೊಂಡಿದ್ದೀವಿ ಮತ್ತು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ವಿಜಯಶಾಲಿಗಳು ಕೂಡ ಆಗಿದ್ದೀವಿ. ಈ ವರ್ಷ ಕೂಡ ಒಳ್ಳೆಯ ಕ್ರೀಡಾ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೇಳಿದ್ರೆ ಆ ಒಂದು ಯೂನಿವರ್ಸಿಟಿಗಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಅವರ ಮುಂದಿನ ಜೀವನಕ್ಕೆ ಅದು ಒಳ್ಳೆಯದಾಗ್ತದೆ. ಯಾಕಂದ್ರೆ ಹೇಳಿದ್ರೆ ಕೇವಲ ಆಸಕ್ತಿ ಶಿಕ್ಷಣದಲ್ಲಿ ಅಷ್ಟೇ ಅಲ್ಲ, ಆಟಕ್ಕೂ ಕೂಡ ಕೊಡಬೇಕಾಗ್ತದೆ. ದೈಹಿಕವಾಗಿ ಸದೃಢವಾಗಿದ್ದಾಗ ಮಾತ್ರ ನಾವು ಮಾನಸಿಕವಾಗಿ ಸದೃಢವಾಗಲಿಕ್ಕೆ ಸಾಧ್ಯ. ಹಾಗಾಗಿ ಕ್ರೀಡೆ ಶಿಕ್ಷಣದ ಜೊತೆಗೆ ಒಂದು ಸರ್ವತೋಮುಖ ವಿದ್ಯಾರ್ಥಿಗಳ ಬೆಳವಣಿಗೆಯಾಗಿ ನಮ್ಮ ಸಂಸ್ಥೆ ನೆರವೇರುತ್ತಿದ್ದು, ನಮ್ಮ ಸಂಸ್ಥೆಯ ನೆರವಣಿಗೆ ಕೂಡ ಅದಕ್ಕೆಲ್ಲ ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಂಸ್ಥೆ ಇರ್ತಕ್ಕಂಥ ಆಡಳಿತ ಮಂಡಳಿ. ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಕ್ರೀಡೆಯಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು ಯಾವುದೇ ಇರಲಿ, ಅವ್ರು ಹೋಗಿ ಬರ್ತಕ್ಕಂಥ ಎಲ್ಲ ವ್ಯವಸ್ಥೆಗೂ ಕೂಡ ಸಂಸ್ಥೆಯವರು ಆಡಳಿತ ಮಂಡಳಿಗಳು ನಮಗೆ ಸದಾ ಬೆಂಬಲಿಗರಿದ್ದಾರೆ. ಆ ಬೆಂಬಲಿಗರ ಜೊತೆಗೆ ಉಪನ್ಯಾಸಕರು ಕೂಡ ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ನಿರ್ವಹಿಸಿ ನಮ್ಮ ಸಂಸ್ಥೆಯ ಒಂದು ಫಲಿತಾಂಶವನ್ನ ಉತ್ತಮವಾಗಿ ಮಾಡಲಿಕ್ಕೆ, ಕ್ರೀಡಾ ಸಾಧನೆಯಲ್ಲಿ ಕೂಡ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸಿ.
ಎಲ್ಲ ನಿರ್ದೇಶಕರಿಗೂ ಈ ವೇದಿಕೆಯ ಮೇಲೆ ಆಸೀನರಾದಂಥ ಸುಭಾಷ್ ಶಿಂಧೆಯವರೇ, ನಮ್ಮ ಮರಾಠ ಸಮಾಜದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಮೊದಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಅವರೆಲ್ಲರೂ ತಮ್ಮ ಮನಸ್ಸಿಗೆ ಮನೆಯ ಕೆಲಸವನ್ನು ಬಿಟ್ಟು ಬದಿಗೊತ್ತಿ ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಲು ಅವರು ಇಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಅದರ ಜೊತೆಗೆ ಎಲೆಕಾಯಿ ಮರಿಯಂತೆ ನಮ್ಮ ಸಿಬ್ಬಂದಿ ವರ್ಗ ಬಹಳ ಅವರ ಪರವಾಗಿ ನಿಂತು ಕೆಲಸ ಮಾಡಿದೆ. ಅವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಪ್ಪ ಅಂತಂದ್ರೆ ನಾನು ಮೂವತ್ಮೂರು ವರ್ಷ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಅಲ್ಲಿ ನೌಕರನಾಗಿ ಸಿಬ್ಬಂದಿ ಇದ್ದಂತ ಮ್ಯಾನೇಜ್ಮೆಂಟ್ ಪರವಾಗಿ ಎಷ್ಟು ಕೆಲಸ ಮಾಡ್ತಿದೆ ಅನ್ನೋದು ನನಗೂ ಅರಿವಿದೆ. ಯಾಕಂತಂದ್ರೆ ಮ್ಯಾನೇಜ್ಮೆಂಟ್ ಒಳ್ಳೆ ಮ್ಯಾನೇಜ್ಮೆಂಟ್ ಬರ್ಬೇಕಾದ್ರೆ ಅದಕ್ಕೆ ಸಿಬ್ಬಂದಿ ಕಾರಣರಾಗಿರ್ತಾರೆ. ನಾನು ಮೊನ್ನೆ ಇಲ್ಲಿ ಎಲೆಕ್ಷನ್ ನಡೆದಾಗ ಕೆಲವೊಂದು ಸಿಬ್ಬಂದಿ ಅವರು ಪರಿಚಯ ಇದ್ದವ್ರನ್ನ ಕೇಳಿದೆ, ಸರ್ ಇರುವಂತ ಮ್ಯಾನೇಜ್ಮೆಂಟ್ ಬಹಳ ಚೆನ್ನಾಗಿದೆ, ಅವರೇ ಆಸೆ ಬಂದದ್ದಾದ್ರೆ ಈ ನಮ್ಮ ಸಂಸ್ಥೆಯನ್ನ ಇನ್ನಷ್ಟು ಎತ್ತರಕ್ಕೆ ಒಯ್ತಾರೆ ಅಂತ ಹೇಳಿ ಒಂದು ಮಾತನ್ನು ಹೇಳಿದ್ರು. ಅದೇ ಚೆನ್ನಾಗಿ ಈ ನಮ್ಮ ಆಡಳಿತ ಮಂಡಳಿಯವರು ಅದೇ ಪೆಣಗಳನ್ನು ಆರಿಸಿ ಬಂದಿದೆ. ಆ ಮೋರೆಯವರಿಗೂ ಮತ್ತು ಇಲ್ಲಿರುವಂತ ಮ್ಯಾನೇಜ್ಮೆಂಟ್ ಅವರಿಗೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಂಸ್ಥೆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ನಿರ್ದೇಶಕ ಮಂಡಳಿಯವರು ಬಹಳ ಆಸಕ್ತಿಯಿಂದ ಕೆಲಸ ಮಾಡಬೇಕು. ಆ ಸಂಸ್ಥೆಯಲ್ಲಿ ನೀವೆಲ್ಲರೂ ಬಹಳ ಭಾಗ್ಯಶಾಲಿಗಳು. ಯಾಕೆ ಭಾಗ್ಯಶಾಲಿಗಳು ಅಂತಂದ್ರೆ ಮಹಾರಾಜ್ ಕಾಲೇಜ್ ಅಂದ್ರೆ ಒಂದ ಮೈಯೊಳಗ ಒಂದು ಜೋಶ್ ಬರ್ತದೆ. ಆ ಮೂರ್ತಿಯನ್ನು ನೋಡಿದ್ರೆ ಒಂದು ಜೋಶ್ ಹುಟ್ಟುತ್ತದೆ. ಹೌದಾ ಇಲ್ಲ? ಹೌದಾ ಇಲ್ಲ? ಛತ್ರಪತಿ ಮಹಾರಾಜ್ ಕಿ, ಛತ್ರಪತಿ ಮಹಾರಾಜ್ ಕಿ. ನೋಡಿ ಹೆಂಗೆ ಜೋಶ್ ಇದೆ. ಅಂತ ಕಾಲೇಜಿನಾಗ ನೀವೆಲ್ಲರೂ ಓದ್ತಿರಪ್ಪ ಅಂತಂದ್ರೆ ನಿಮಗೊಂದು ಹೆಮ್ಮೆ ಇರ್ತದ. ಏನ್ ಹೆಮ್ಮೆ ಇರ್ತದ ಅಂತಂದ್ರೆ, ಈಗ ನಾನೊಂದು ಮನವಿ ಮಾಡ್ಕೊಳ್ತೇನೆ ಮ್ಯಾನೇಜ್ಮೆಂಟ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಎಷ್ಟೋ ನನಗೆ ಪರಿಚಯ ಇದ್ರು ಪಾಲಕರು, ನಾ ಈ ಧಾರವಾಡದಲ್ಲಿ ಇರೋದ್ರಿಂದ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಸರ್ ನನ್ನ ಮಗನಿಗೆ ಸೈನ್ಸ್ ಓದ್ಬೇಕಾಗೈತೆ, ನಾವು ಯಾವ ಕಾಲೇಜ್ ಹಚ್ಚೋದ್ರಿ ಅಂತ. ಅದಕ್ಕೆ ನಮ್ಮ ಸಮಾಜದಾಗ ಇಲ್ಲಿ ನೀವು ಸೈನ್ಸ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ರಿಂದ ಆದ್ರೆ ಎಷ್ಟೋ ಹುಡುಗರು ಶಿಕ್ಷಣ ಹೊರಗೆ ಊರಿಗೆ ಹೋಗ್ತಿರ್ತಾರ, ಅವ್ರು ಎಲ್ಲರಿಗೂ ಒಂದು ಆಶ್ರಯ ಕೊಟ್ಟಂಗೆ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ ಇದೆ. ಅದಕ್ಕೆ ಬಿಜ್ಜನವ್ರ ಸರ್ಗೆ ಮತ್ತು ನಮ್ಮ ಆ, ಆ, ಶಿಂದೆ ಸರ್ಗೆ ನಾನು ಮೊದಲು ವಿನಂತಿ ಮಾಡ್ಕೊಂಡಿದ್ದೀನಿ. ಏನಪ್ಪಾ ಅಂತಂದ್ರೆ, ಇಲ್ಲೊಂದು ಸೈನ್ಸ್ ಕಾಲೇಜ್ ಆಗ್ಬೇಕು, ಒಳ್ಳೆಯ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರ, ಅವ್ರಿಗೂ ಒಂದು ಆಶ್ರಯ ಕೊಟ್ರೆ ಅವ್ರ ಮುಂದೆ ಒಳ್ಳೆಯ ವಿಜ್ಞಾನಿಗಳಾಗಿ ಅಥವಾ ದೇಶಕ್ಕೆ ಒಳ್ಳೆಯ ಸೈಂಟಿಸ್ಟ್ ಆಗಿ ಹೊರಹೊಮ್ಮುವುದರಲ್ಲಿ ಯಾವ ಸಂದೇಶವಿಲ್ಲ ಅಂತ ಹೇಳಿ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಆ ಕಾಲೇಜನ್ನ ಇನ್ನೊಂದು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಎಲ್ಲಾದ್ರೂ ನೀರೇ ಇಲ್ಲಿ ಅಮೀನ್ ಬಾವಿ ಬಂದ ಧಾರವಾಡದೊಳಗೆ ಎಲ್ಲಾದ್ರೂ ಐದು ಎಕರೆ ಜಮೀನು ನೀವು ಪರ್ಚೇಸ್ ಮಾಡಿ ಅಲ್ಲಿ ಆ ಸಂಸ್ಥೆ ಬೆಳೆಸಿದಾಗ ನಾವು ಧಾರವಾಡದಲ್ಲಿ ನಂಬರ್ ಒನ್ ಕಾಲೇಜ್ ಆಗೋದ್ರಲ್ಲಿ ಆ ಸಂದೇಶ ಇಲ್ಲ ಅಂತೇಳಿ ನಾನು ತಮ್ಮಲ್ಲಿ. ನಾನು ಎಷ್ಟೋ ಪರಿಚಯದವ್ರು ಕೇಳ್ತಿರ್ತಾರೆ, ಏನಂತ, ಸರ್ ನಮ್ಮ ಮಕ್ಕಳಿಗೆ ಎಲ್ಲಿ ಕಳ್ಸಲ್ರಿ, ಸವದತ್ತಿ ಭಾಗದಿಂದ, ಮುರುವಳ್ಳಿ ಭಾಗದಿಂದ, ಆಮೇಲೆ ಈ ಕಡೆ ಇನಾಮ ಹೋಗಲಿಂದ, ಆಮೇಲೆ ದೊಡ್ಡವಾಡದಿಂದ ಭಾಳ ಮಂದಿ ಪಾಲಕರ ಪರಿಚಯ ಅದ. ಒಂದ್ ಊರಾಗ ಹೋದ್ರೆ ಒಂದ್ ಏಳೆಂಟು ಹತ್ತು ಮಂದಿ ಪಾಲಕರು ನಮಗೆ ಪರಿಚಯ ಇರ್ತಾರೆ ಸಹಿತ. ಅಂದ್ರೆ ನಮ್ಮಲ್ಲಿ ಓದಿದ್ರು ಅವ್ರ ಮಕ್ಕಳು, ಅವ್ರ ಮಕ್ಕಳೆಲ್ಲ ಈಗ ಅವ್ರು ಬರ್ಬೇಕಾದ್ರೆ ನನಗೆ ಕೇಳಿದಾಗ ನಾ ಹೆಂಗ್ ಹೇಳ್ತೀನಿ ಅಂದ್ರೆ, ಅಗದಿ ನಿಮ್ಮ ಊರ್ ಕಡೆಯಿಂದ ಬರ್ಬೇಕಾದ್ರೆ ಪ್ಯಾಟ್ಯಾಗ ಹೋಗಲ್ಲ, ಇಲ್ಲೇ A P M C Shivaji circle ಇಲ್ಲಿ ಉಳ್ದಂದ್ರ ಶಿವಾಜಿ ಕಾಲೇಜ್ ಇದೆ, ಅಲ್ಲೇ ಅಡ್ಮಿಷನ್ ತಗೊಂಡ್ರು ಒಳ್ಳೆ ಸಿಬ್ಬಂದಿ ಇದೆ, ಒಳ್ಳೆಯ ಒಂದು ಲೈಬ್ರರಿ ಇದೆ. ಅಂತ ಲೈಬ್ರರಿಯಲ್ಲಿ ಮಕ್ಕಳು ಓದಿದಾಗ ನಿಮ್ಮ ಮಕ್ಕಳು ಮತ್ತೆ ಊರಿಗೆ ಹೋಗಾಕ ಬರಾಕ ಬಹಳ ಅನುಕೂಲ ಆಗ್ತದೆ, ನೀವು ಅದೇ ಕಾಲೇಜಿಗೆ ಅಡ್ಮಿಷನ್ ತಗೋರಿ ಅಂತೇಳಿ ನಾವು ಬಹಳ ಜನರಿಗೆ ಹೇಳ್ತಾ ಇದ್ದೇವೆ. ಅದಕ್ಕೆ ಆ, ಈ ಮ್ಯಾನೇಜ್ಮೆಂಟ್ ಅವರು ಅದಕ್ಕೆಲ್ಲ ಸಹಕಾರ ಕೊಟ್ಟು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಲೈಬ್ರರಿ ಮತ್ತು ಒಳ್ಳೆಯ ಒಂದು ಆ, ಸಭಾಂಗಣ ಆಗಲಿ, ಕಾಲೇಜ್ ಕಟ್ಟಡ ಆಗಲಿ ಬಹಳ ವಿಜೃಂಭಣೆಯಿಂದ ಇಲ್ಲಿ ನಿರ್ವಹಿಸಿಕೊಟ್ಟಿದ್ದಾರೆ.
ಎಂಜಾಯ್ ಮಾಡ್ರಿ. ಅದ್ರ ಜೊತೆ ಸರ್ನು ಹಗಲೆಲ್ಲ ಅಂದ್ರು ನಾವು ಈ ಸ್ಟೇಜ್ ಮ್ಯಾಗ ಬಹಳಷ್ಟು ಮಂದಿ ಗೆಸ್ಟ್ ಬಂದಾಗ ಹೇಳ್ತಿದ್ರು, ಪ್ರಜ್ಞಾವಂತರಾಗ್ಬೇಕು ಅಂತ. ನೀವು ಇಲೆಕ್ಷನ್ ಇದ್ದಾಗ ನೋಡಿರ್ಬೋದು ನೀವು, ಪ್ರಜ್ಞಾವಂತ ಮತದಾರರೇ ಅಂತಾರ, ವಿದ್ಯಾವಂತ ಮತದಾರರೇ ಅನ್ನೋಲ್ಲ. ಬರೀ ಸಾಲಿ ಕಲ್ತ್ರ ನಡೆಯಂಗಿಲ್ಲ, ಬುದ್ಧಿವಂತರಾಗ್ಬೇಕು. ಸರಿ ತಪ್ಪು ಏನಂತ ಯಾವಾಗ ಅರ್ಥ ಆಕೈತಿ ಅವಾಗ ಪ್ರಜ್ಞಾವಂತರ ಅಂತಾರ. ಅದಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಸಾಲಿ ಕಲಿಬೇಕು, ಅಟೆಂಡೆನ್ಸ್ ಇರ್ಬೇಕು. ಏನ್ ಮಾಡೋದಿರ್ತೈತಿ ನೀವು? ನಾವು ನೋಡ್ತೇವೆ, ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಅಟೆಂಡೆನ್ಸ್ ಇರೋಂಗಿಲ್ಲ. ಸಾಲಿ ಕಲಿ ಟೈಮ್ದಾಗ ಏನ್ ಮಾಡೋದಿರ್ತೈತಿ ನಿಮ್ಗೆ? ನಾಲ್ಕೈದು ತಾಸಿಂದ ಇರ್ತೈತಿ ಕ್ಲಾಸಸ್, ಬರ್ಬೇಕು, ಬೇರೆ ಬೇರೆ ಫ್ರೆಂಡ್ಸ್ ಸಿಗ್ತಾರೆ. ಆಮೇಲೆ ಕಾಲೇಜ್ ಲೈಫ್, ಸ್ಟೂಡೆಂಟ್ ಲೈಫ್ ಒಳಗೆ ಏನ್ ಫ್ರೆಂಡ್ಸ್ ಸಿಗ್ತಾರಲ್ಲ, ಅವರೇ ಟ್ರೂ ಫ್ರೆಂಡ್ಸ್. ನೀವು ಹೊರಗಡೆ ಹೋದ್ಮೇಲೆ ಬಿಸ್ನೆಸ್ ದಾಗ ಬೇರೆದಾಗ ಸಿಗ್ತಾರಲ್ಲ, ಅವರೆಲ್ಲ ಮತ್ಲಬ್ ಇರ್ತಾರೆ. ಅದಕ್ಕೆ ಅಟೆಂಡೆನ್ಸ್ ಇರ್ಲಿ. ಡೈನಾಮಿಕ್ ಪ್ರಿನ್ಸಿಪಲ್ ಅವರ ಕಾಲೇಜ್ ನಮ್ಮ ಲೆಕ್ಚರರ್ಸ್ ಇದಾರೆ, ಯೂಸ್ ತಗೋರಿ. ಮತ್ತೆ ಇವತ್ತು ಬರೇ welcome day function ಇಲ್ಲ, ಮುಖ್ಯವಾಗಿ ಎನ್ ಎಸ್ ಎಸ್ ಉದ್ಘಾಟನಾ ಸಮಾರಂಭ ಇದೆ. ಎನ್ ಕಾಂಕ್ರೀಟ್ ಕೆಲಸ ಮಾಡ್ತಿರ್ತಾರ, ಯಾರೋ ಗಿಡ ಕಡಿತಿರ್ತಾರ, ಎಲ್ಲಾರು ದಾಟ್ ಅಡ್ಡಾಡ್ತಿರ್ತಾರ. ಅವ್ರಿಗೆ ಏನ್ ಅನ್ಸತಿ, ಈ ಧಾರವಾಡದಾಗ ಗಿಡ ಕಡಿಯಾತಾರ, ನಮ್ಮ ಯಾವ್ದೋ ಊರಾಗ ರೋಡ್ ಸರಿ ಮಾಡತ್ತಾರ ಅಂತ ನಿಮ್ಗೆ ಅನಸ್ತೈತಿ. ಯಾರಿಗೂ ಅನ್ಸಂಗಿಲ್ಲ ಅದು ನಮ್ಮ ರೋಡ್ ಅಂತ ಹೇಳಿ. ಎನ್ ಎಸ್ ಎಸ್ ಏನ್ ಕೆಲಸಕ್ಕ ನಾವು ಕಲ್ತೇವೆ, ಅದಕ್ಕೆ ಹೇಳ್ತಾ ಇದ್ದೇನೆ. ನಿಮ್ಮ ಊರು ನಿಮ್ಮ ಜನ ಎಲ್ಲ ಬಿಟ್ಟು ಬೇರೆ ಊರಾಗ ಹೋಗಿ ಅಲ್ಲಿ ರೋಡ್ ಕ್ಲೀನ್ ಮಾಡಿ, ಯಾವ್ದೋ ಸಾಲಿ ಕ್ಲೀನ್ ಮಾಡಿ, ಯಾರಿಗೂ ಹೆಲ್ಪ್ ಮಾಡಿ ಬಂದಾಗ ಗೊತ್ತಾಕೈತಿ, ಸ್ವಂತ ಕೈಯಿಂದ ಮಾಡಿದಾಗ ಗೊತ್ತಾಕೈತಿ. ನಿಂತ್ ನೋಡಿದ್ರಲ್ಲ, ಇದು ನಮ್ಮದ ಅಂತ ಗೊತ್ತಾಕೈತಿ. ಇಡೀ ದೇಶನೂ ನಿಮ್ಮದ ಇರ್ತೈತಿ. ಎಲ್ಲಾರು ಹದಿನೆಂಟರ ಮ್ಯಾಗ ಅದಾವ್ರ, ನೀವು ದೇಶದ, ನೀವು ನಮ್ಮ ದೇಶದ ಪ್ರಜೆಗಳು. ದೇಶ ಅಂತಂದ್ರೆ ರೋಡ್ ಬಿಲ್ಡಿಂಗ್ ಅಲ್ಲ, ದೇಶ ಅಂದ್ರೆ ಜನ. ನೀವು ಶಾಣಾಗಿದ್ರಿ, ನೀವು ಸಕ್ಸಸ್ಫುಲ್ ಆದ್ರೆ ದೇಶ ಸಕ್ಸಸ್ಫುಲ್ ಆಕೈತಿ.
ಅಮೂಲಾಗ್ರವಾದ ಮಾಹಿತಿಯನ್ನು ಕೊಟ್ಟಿರುವಂತಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ರಾಮಚಂದ್ರ ಪಡ್ತಾರಿ ಅವರೇ, ನಮ್ಮ ಮಂಡಳದ ಎಲ್ಲ ಪದಾಧಿಕಾರಿಗಳೇ, ಬಿ ಎ ಬಿ ಕಾಮ್ ಮೊದಲನೇ ವರ್ಷದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಸಹೋದರಿಯರೇ, ಗುರುಗಳೇ, ಗುರುಮಾತೆಯರೇ, ಬಹಳ ಅದ್ಭುತವಾದ ಕಾರ್ಯಕ್ರಮ ಇದು. ಬಹಳ ಶಿಸ್ತು ಸಂಯಮದಿಂದ ನೀವಿರಬೇಕಾಗತ್ತೆ. ಈಗ ಆರಂಭವಾಗುವುದು ನಿಮ್ಮ ಜೀವನದ ಮೊದಲನೆಯ ಮೆಟ್ಟಲು. ಬಿ ಎ ಬಿ ಕಾಮಿನ ನಂತರ ಒಂದು ಅದ್ಭುತವಾದ ಜೀವನದ ಪರಿಕಲ್ಪನೆ ನಿಮಗೆ ಬರುತ್ತೆ.
ಬಿ ಎ ಬಿ ಕಾಮದ ಜೊತೆಗೆ ಎಲ್ಲ ವಿದ್ಯೆಗಳನ್ನ, ಕಂಪ್ಯೂಟರ್ ಅನ್ನ ಎಲ್ಲವನ್ನ ಕಲಿತು, ಬರೀ B B A B com ಕಲಿಯಾಕತ್ತೀನಿ ಅಂತ ಹೇಳಿ ಆ ವಸ್ತ್ರ ಪುಸ್ತಕ ಓದಿದ್ರೆ ಜ್ಞಾನೋದಯ ಆಗುವುದಿಲ್ಲ. ಎಲ್ಲ ಮಹಾಪುರುಷರ ಕಥೆ ಕಾದಂಬರಿಗಳನ್ನ, ಇತಿಹಾಸದ ಸಂತ ಶ್ರೇಷ್ಠರು ಕೊಟ್ಟಿರುವಂತಹ ಮಾಹಿತಿಗಳನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತೆಗೆದುಕೊಂಡಾಗಲೇ ಅದು ಪರಿಪೂರ್ಣವಾದ ಜೀವನವಾದೀತು ಅನ್ನುವಂತಹ ಅನಿಸಿಕೆ ನನ್ನದು. ಈಗಾಗಲೇ ಸನ್ಮಾನ್ಯ ಶ್ರೀ ಪಡ್ತಾರೆ ಅವರು ಅಲ್ಲಿ ಚಂದ್ರಗಿರಿಯ ಶಾಲೆಯಲ್ಲಿ ಮೂವತ್ತೆಂಟು ವರ್ಷಗಳ ಕಾಲ ಅಮೂಲಾಗ್ರವಾದ ಸೇವೆಯನ್ನ ಮಾಡಿ ಈಗ ನಿವೃತ್ತಿಯ ಜೀವನವನ್ನ ಹೊಂದಿದಾಗೂ ಸಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಉಚಿತವಾದಂತಹ ಒಂದು ಸ್ಪೋರ್ಟ್ಸ್ನ ಕಾರ್ಯಕ್ರಮಗಳನ್ನು ಕೊಡ್ತಿರುವಾಗ, ಅಂತ ಒಂದು ಘನ ವ್ಯಕ್ತಿ ಬಂದು ಮಾತನಾಡುವಾಗ ಸಭೆ ಸ್ತಬ್ಧವಾಗಬೇಕು. ಸೂಜಿ ಬಿದ್ದರೆ ಸಪ್ಪಳವಾದೀತು ಅನ್ನುವಂತ ಒಂದು ಪರಿಪೂರ್ಣತೆಯಲ್ಲಿ ನೀವು ಅದನ್ನು ಆಲಿಸ್ಬೇಕ್ರಿ. ಏನು ಆಗ್ಲಿಕ್ಕಂತದೀಗ ಯಾರು ಹೇಳಿದ್ರು ಯಾವುದು ಏನು ಕೇಳಲಿಕ್ಕೆ ತಯಾರಿಲ್ಲ. ತಮ್ಮ ತಮ್ಮ ಗುಂಗನಾಗೆ ಇರ್ತಾರೆ. ಅಲ್ಲೇ ಕೂತ್ಕೊಂಡ ಮೊಬೈಲ್ ನಲ್ಲಿ ಹಿಂಗೆ ಹಿಂಗೆ ಬೀಚಾಕ ಚಾಲು ಮಾಡ್ಯಾರಿ, ಬಹಳ ಕೆಟ್ಟ ಅನಿಸ್ತದ. ಯಾಕಂದ್ರೆ ಮೊಬೈಲ್ ಏನ್ ಹೇಳ್ತದ ಅಂತಂದ್ರೆ ಈಗಾಗಲೇ ನಿಮ್ಗೆ ಹೇಳಿಲ್ಲ. ಮೊಬೈಲ್ ಹೇಳ್ತದ, ತಲೆ ತಗ್ಗಿಸಿ ನನ್ನನ್ನು ನೋಡು, ನಾನು ನಿನಗೆ ತಲೆ ಎತ್ತರಂತೆ ಮಾಡುತ್ತೇನೆ. ಪುಸ್ತಕ ಹೇಳ್ತದ, ತಲೆ ತಗ್ಗಿ ನನ್ನನ್ನು ಓದು, ನಾನು ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತೇನೆ. ಯಾಕಂದ್ರೆ ಜ್ಞಾನಾರ್ಜನೆ ವಿದ್ಯೆ ಬಹಳ ಮುಖ್ಯವಾಗಿ ಬೇಕಾಗಿದೆ. ಏನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಎಲ್ಲ ಅರಗಿಸಿಕೊಂಡು ಕುಡಿಬೇಕು. ನಮ್ಮ ಭಾರತ ತಂಡದ captain Mahendra Singh Dhoni cricket keeper ಆಗ್ತಿದ್ದ, ಆಲ್ರೌಂಡರು ಆಗ್ತಿದ್ದ, ಬ್ಯಾಟಿಂಗು ಮಾಡ್ತಿದ್ದ, ಫೀಲ್ಡಿಂಗು ಮಾಡ್ತಿದ್ದ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ತಗೊಂಡ. ಯಾಕೆ ತಗೊಂಡ? ಪರಿಶ್ರಮ ಮಾಡಿದ. ನೀವು ಪರಿಶ್ರಮವನ್ನ ಮಾಡಿ ಬಿ ಎ, ಬರೇ ಬಿ ಎ ಓದಬೇಡ್ರಿ, ಬಿ ಎ ಜೊತೆ ಬಿ ಎಡ್, ಈ ಮತ್ತೇನ್ ಕಂಪ್ಯೂಟರ್ ಏನೇನು ಓದವ್ ಎಲ್ಲ ಓದ್ರಿ. ಯಾಕಂದ್ರೆ ಓದುವಾಗ ಎಲ್ಲ ಓದ್ಬಿಡ್ಬೇಕು. ಆಮೇಲೆ ನಾನು ಕಂಪ್ಯೂಟರ್ ಮಾಡಿನಿ ಸರ್ ಅಂತೇಳಿ ತಲೆ ತಗ್ಗಿಸಿ ನಿಲ್ಬಾರ್ದು. ಬಿ ಎಡ್ ಮಾಡಬೇಕಾಗಿತ್ತು ಸರ, ತ್ರಾಸಾತು ಮಾಡಕ್ಕಾಗ್ಲಿಲ್ಲ ಅಂತೇಳಿ ಚಿಂತೆ ಮಾಡಬೇಡ್ರಿ. ಪರಿಪೂರ್ಣವಾದಂತಹ ವಿದ್ಯಾಭ್ಯಾಸವನ್ನ ಮಾಡಿ. ಒಂದು ಏನಪ್ಪಾ ಈ ಸಾಲಿ ಒಳಗೆ ನಾ ಕಲ್ತಿದ್ದೆ, ನಾನೀಗ ಒಂದು ಒಳ್ಳೆ ನೌಕರಿ ಮಾಡ್ಲಿಕ್ಕತ್ತೇನಿ. ಆ ಸಾಲಿಗೆ ಹೋದಾಗ ನಿಮಗೊಂದು ಗೌರವಾದರ ಸಿಗ್ಬೇಕು. ಮಾಸ್ತರ ಹೆಮ್ಮೆಯಿಂದ ಹೇಳ್ಬೇಕು, ನಮ್ಮ ವಿದ್ಯಾರ್ಥಿ ಡಿ ಸಿ ಆಗ್ಯಾನ್ರಿ, ಎ ಸಿ ಆಗ್ಯಾನ್ರಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಯಾನ ನೋಡ್ರಿ. ಆ ಕಾಲೇಜ್ ಮುಂದೆ ಹಾಗೆ ಇತ್ರಿ ಹುಡುಗದು, ತೆಳ್ಳಗ ಎತ್ತರ ಬಹಳ ಓಡಾಡ್ತಿತ್ತು ನೋಡ್ರಿ ಅನ್ನುವಂಗ ನಿಮ್ಮ ಗುರುಗಳು, ಗುರುಮಾತೆಯರು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಊರಾನ ಹಿರಿಯರು ನಿಮ್ಮ ಬಗ್ಗೆ ಮಾತಾಡುವ ಹಂಗ ವಿದ್ಯಾದಾನವನ್ನ ನೀವೆಲ್ಲರೂ ಮಾಡ್ಬೇಕಾಗ್ಯದ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾನೊಂದು ಕಳಕಳಿಯ ಮನವಿಯನ್ನ ಮಾಡ್ತೇನೆ. ಓದುವಾಗ ಲವ್ ಗಿವ್ ಮಾಡಕ್ ಹೋಗ್ಬೇಡ್ರಿ. ಹೋದ್ರೆ ಜೀವನ ಹಾಳಾಗ್ತೈತೆ. ಹದಿನಾರು ವರ್ಷಕ್ಕೆ ಲವ್ ಮಾಡ್ತೇವಿ, ಹತ್ತೊಂಬತ್ತು ವರ್ಷಕ್ಕೆ ಎರಡು ಮಕ್ಕಳಾಗ್ತಾವು. ಗಂಡ ಕುಡುಕ್ ಗಂಡ ಕುಡುಕಿದ್ರಂದ್ರ ಹೋಗಿರ್ತಾನ ಹರಿಗೆ ಬಾರಿಸ್ಕೊಂಡ. ಅದಕ್ಕೆ ಬಹಳ ಎಚ್ಚರಿಕೆಯ ಗಂಟೆಯೊಂದಿಗೆ ಜೀವನವನ್ನ ಆರಂಭ ಮಾಡಿ. ನಾನು ಮೊನ್ನೆ ನಮ್ಮ ಓಣಿ ಒಳಗೆ ಒಂದು ಹುಡುಗಿ, ಹದಿನಾರು ವರ್ಷದ ಹುಡುಗಿ, ಸಾಲಿ ಕಲಿಯಾಕ ಪುಸ್ತಕ ತಗೊಂಡು ಹೋದಾಕಿ ತಿರುಗಿ ಬರಲಿಲ್ಲ. ಎಂತ ಪರಿಸ್ಥಿತಿ! ಹದಿನೆಂಟು ವರ್ಷದಾಗ ಏನು ಮಾಡ್ತಾಳಾಕಿ? ಬೆಳೆದ ನಿಂತ ಪರಿಪೂರ್ಣತೆಯ ಜೀವನದ ನಂತರ ಈ ಜೀವನ, ಮದುವೆಯ ಜೀವನ, ಮಕ್ಕಳ ಜೀವನ, ತಂದೆ ತಾಯಿಗಳ ಆಶೀರ್ವಾದ, ಪೂರ್ವಜರ ಆಶೀರ್ವಾದಗಳನ್ನ ಪಡೆದು ವಿದ್ಯಾರ್ಥಿ ಜೀವನವನ್ನು ಸಾರ್ಥಕ ಮಾಡಿಕೊಂಡು ಒಂದು ಉತ್ತಮವಾದ ಹುದ್ದೆಗೆ ಬಂದ ನಂತರ, ಯಾಕಂದ್ರೆ ಗಿಡ ಬರೋಬ್ಬರಿಯಾಗಿ ಬೆಳೆದು ನಿಂತ್ರೆ ಫಲ ಕೊಡ್ತದ, ಇಲ್ಲ ಅಂದ್ರೆ ಜನಿ ಜೊಟ್ಟಾಗಿ ಮುದುಡಿ ಬಿಡ್ತದ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿ ಜೀವನ ಬಹಳ ಅಮೂಲ್ಯವಾದ ಜೀವನ. ಈ ಜೀವನದೊಳಗ ಈಗೇನು ಬಂತು ನೋಡ್ರಿ, ಪಿ ಯು ಸಿಯಿಂದ ಬಿ ಎ, ಬಿ ಕಾಮ್ ಏನಾದ ಒಂದು ಐದಾರು ವರ್ಷ, ಇನ್ನು ಏನಾದ್ರೂ ಕೋರ್ಸ್ ಮಾಡಿದ್ರು ಮಾಡಿ ಚಿಂತಿಲ್ಲ, ಎಂಟು ವರ್ಷ ಆಗ್ಲಿ ಚೆನ್ನಾಗಿ ಕಲಿತ ಎಲ್ಲಾ ಜ್ಞಾನವನ್ನ ಅರಗಿಸಿಕೊಂಡ ಯಾವುದೋ ಪ್ರಶ್ನೆ ಕೇಳವ ಅದಕ್ಕೆ ನಾವು ಉತ್ತರ ಕೊಡಾಕ ತಯಾರಾದೇವಿ ಅನ್ನುವಂಗ ನಿಮ್ಮ ಒಂದು ಆತ್ಮವನ್ನ ತಯಾರು ಮಾಡಿಕೊಡ್ರಿ. ಆ ಆತ್ಮದಲ್ಲಿ ಅವ್ರು ಏನಾದ್ರೂ ಕೇಳಿದ್ರೆ ಎದುರು ಉತ್ತರ ಕೊಡುವಂತ ಒಂದು ಛಾತಿ ನಿಮ್ಮಲ್ಲಿರಲಿ. ಏನಾಗಿಬಿಟ್ಟೈತಿ ಅಂತಂದ್ರೆ, ಬಿ ಎ ಕಲಿಯಾಕತ್ತೀನಿ, ಬಿ ಎ ಪುಸ್ತಕ ಅಷ್ಟೇ ಓದ್ತೀನಿ, ಬಿ ಕಾಮ್ ಕಲಿಯಾಕತ್ತೀನಿ ಅದಷ್ಟೇ ಓದ್ತೀನಿ, ಹಿಂಗಾದ್ರೆ ಪರಿಸ್ಥಿತಿ ಚಲೋ ಆಗುದಿಲ್ರಿ. ಜನರಲ್ ನಾಲೆಜ್ ಬೇಕು ನಮ್ಗೆ. ಜನರಲ್ ನಾಲೆಜ್ ಇಲ್ಲ ಬದುಕಾಗಂಗಿಲ್ಲ. ಬಿ ಎ ಕಲಿತಿರ್ತಾಳ ಒಬ್ಬ ಹುಡುಗಿ, ಎರಡು ಮಾರ್ಕಸ್ ಕಡಿಮೆ ಬಿದ್ದಿರ್ತಾವ, ಹೇಳ್ದ ಕೇಳ್ದ ಹೋಗಿ ಉರ್ಲ ಹಾಕೋತಾಳ. ಯಾಕ? ಜನರಲ್ ನಾಲೆಜ್ ಇಲ್ಲದರಿಂದ. ಅದೇನ್ ಬಿಡ, ಎರಡು ಮಾರ್ಕಸ್ ಮುಂದಿನ ಸಲ ತಗೊಂಡ್ರ ಅನ್ನುವಂತ ಒಂದು ಭಾವನಾತ್ಮಕವಾದ ಸಂಬಂಧದಲ್ಲಿ ಜೀವನವನ್ನ ರೂಪಿಸಿಕೊಂಡು ಮುಂಬರುವ ಜೀವನಗಳನ್ನ ನಾವು ಅರ್ಥೈಸಿಕೊಳ್ಳಬೇಕಾಗಿದೆ ವಿದ್ಯಾರ್ಥಿ ವಿದ್ಯಾರ್ಥಿನಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. National Auto Consultant ಕಡೆಯಿಂದ ಗ್ರಾಹಕರಿಗೆ ಸುವರ್ಣ ಅವಕಾಶ. ಗ್ರಾಹಕರೇ, ನಿಮ್ಮಲ್ಲಿ ಇರುವಂತಹ ದ್ವಿಚಕ್ರ ವಾಹನ, ಬೈಕ್, ಸ್ಕೂಟಿ ಹಾಗೂ ನಾಲ್ಕು ಚಕ್ರದ ವಾಹನ ಕಾರುಗಳನ್ನ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಪಾರ್ಕಿಂಗ್ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಿ ನೀವೇ ಖುದ್ದಾಗಿ ನಿಮ್ಮ ವಾಹನವನ್ನ ಮಾರಾಟ ಮಾಡಬಹುದು. ನಿಮ್ಮ ವಾಹನದ ಖರ್ಚು ವೆಚ್ಚ ಬಾಡಿಗೆಯನ್ನ ವಾಹನ ಮಾರಾಟವಾದ ನಂತರ ನಿಮ್ಮಿಂದ ಕಮಿಷನ್ ಅನ್ನ ಪಡೆಯಲಾಗುವುದು. ಈಗಲೇ ತಡವೇಕೆ? ನಿಮ್ಮ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ.